ಚಲುವರಾಯಸ್ವಾಮಿಯವರ ಪರವಾಗಿ, ಅಪ್ಪಾಜಿಯವರು ಉಮೇಶ್ ರವರ ಪರವಾಗಿ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ, ಇದೇ ಐದನೇ ತಾರೀಕು ರಾಹುಲ್ ಗಾಂಧಿಯವರು ಬೆಂಗಳೂರಿಗೆ ಪ್ರತಿಭಟನಾ ನಿಮಿತ್ತ ಆಗಮಿಸ್ತಾ ಇದ್ದಾರೆ. ತತ್ಸಂಬಂಧವಾಗಿ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ತಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತಾಡ್ತಾರೆ.
ಈಗಾಗಲೇ ರಾಜ್ಯ ಮಟ್ಟದ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರು, ಸುರ್ಜೇವಾಲವರು, ವೇಣುಗೋಪಾಲ್ ಅವರು ಬಂದು ಎಲ್ಲ ಮಂತ್ರಿಗಳನ್ನ, ಶಾಸಕರನ್ನ, ಪಕ್ಷದ ಡಿಪ್ಯೂಟೆಡ್ ಕ್ಯಾಂಡಿಡೇಟು, ಮಂತ್ರಿಗಳನ್ನ ಮೀಟಿಂಗ್ ಮಾಡಿ ಐದನೇ ತಾರೀಕು ಒಂದು ಬೃಹತ್ ರಾಷ್ಟ್ರ ಮಟ್ಟದ ಪ್ರತಿಭಟನೆಯನ್ನು ಬೆಂಗಳೂರಿನಲ್ಲಿ ಇಂದ ಪ್ರಾರಂಭ ಆಗ್ತಕ್ಕಂಥದ್ದಕ್ಕೆ ಒಂದು ನಿರ್ಧಾರ ಆಗಿದೆ. ಅದಕ್ಕೆ ರಾಹುಲ್ ಗಾಂಧಿಯವರು ಭಾಗವಹಿಸೋದ್ರಿಂದ ಸೊ ಇದಕ್ಕೆ ಹೆಚ್ಚಿನ ನಾವು ಗಂಭೀರವಾಗಿ ಸಬ್ಜೆಕ್ಟು ಗಂಭೀರವಾದ ವಿಚಾರ ಆದ್ದರಿಂದ ತಗೋಬೇಕು ಅಂತೇಳಿ ತೀರ್ಮಾನ ಆಗಿದೆ ಪಕ್ಷ. ಆ ಒಂದು ಮೊನ್ನೆ ಎಲ್ಲ ನಡೆದಿರ್ತಕ್ಕಂಥದ್ದು ನಿಮ್ಮೆಲ್ರಿಗೂ ಗೊತ್ತಿದೆ. ಮತ ಕಳ್ಳತನ ಅಂತ ಹೇಳಿ ನಮ್ಮ ಪರ್ಟಿಕ್ಯುಲರಾಗಿ ಮಹದೇವಪುರದಲ್ಲಿ ಸೆಂಟ್ರಲ್ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ಆಗಿರ್ತಕ್ಕಂಥದ್ದನ್ನ ರಿಸರ್ಚ್ ಮಾಡಿ ಇನ್ವೆಸ್ಟಿಗೇಷನ್ ಪಾರ್ಟಿಯಿಂದ ಮಾಡಿಸಿ ಅದು ಪ್ರೂವ್ ಆಗಿರ್ತಕ್ಕಂಥದ್ರಿಂದ ನಾವು ಇದ್ರ ಬಗ್ಗೆ ಎಲೆಕ್ಷನ್ ಕಮಿಷನ್ರಿಗೆ, ರಾಷ್ಟ್ರ ಮಟ್ಟದ ಎಲೆಕ್ಷನ್ ಕಮಿಷನ್ ಇರ್ಬೋದು, ರಾಜ್ಯದಲ್ಲಿ ಅವರ ಪರವಾಗಿರ್ತಕ್ಕಂಥ ಎಲೆಕ್ಷನ್ ಕಮಿಷನ್ ಇರ್ಬೋದು, ಸೊ ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು ಆ ಟೈಮ್ನಲ್ಲಿ ತಗೊಳ್ಳಿಲ್ಲ ಅಂತ. ಸೊ ಹಾಗಾಗಿ ಪಾರ್ಲಿಮೆಂಟಲ್ಲೂ ಈ ಸಬ್ಜೆಕ್ಟು ಚರ್ಚೆ ಆಗಿದೆ. ಹೀಗೆ ಇದು ದೆಹಲಿಯಲ್ಲಿ ಅಥವಾ ಇನ್ಯಾವುದೇ ತತ್ಸಮಾನವಾದಂಥ ರಾಜ್ಯದಲ್ಲಿ ಮಾಡ್ತಕ್ಕಂಥದ್ದು ಒಂದು ಕಡೆ ಆದರೆ ಬೆಂಗಳೂರಿನಲ್ಲೇ ಈ ಪ್ರತಿಭಟನೆ ಪ್ರಾರಂಭ ಮಾಡಿರೋದ್ರಿಂದ ಸೊ ನಾವೆಲ್ಲರೂ ಸಹ ಇದನ್ನ ಭಾಳ ಗಂಭೀರವಾಗಿ ತಗೊಂಡು ಈ ಒಂದು ಯಶಸ್ವಿಯಾಗಿ ಈ ಪ್ರತಿಭಟನಾ ರ್ಯಾಲಿ ಹಾಕಬೇಕು ಅಂತ. ಮತ್ತು ಇತ್ತೀಚೆಗೆ ಆರ್ ಸಿ ಬಿ ಆದಂಥ ಅನಾಹುತದ ಹಿನ್ನೆಲೆಯಲ್ಲಿ ಸೊ ಹೈಕೋರ್ಟು ಸಹ ಒಂದು ರ್ಯಾಲಿ ಮಾಡಬಾರ್ದು ಅನ್ನೋದು ಒಂದು ನಿರ್ದೇಶನ ಕೊಟ್ಟಿರೋದ್ರಿಂದ ಸೊ ಅದನ್ನು ಸರ್ಕಾರವೂ ಸಹ ಒಪ್ಪಿರೋದ್ರಿಂದ ನಾವೀಗ ರ್ಯಾಲಿ ಮಾಡ್ತಾಯಿಲ್ಲ, ಫ್ರೀಡಮ್ ಪಾರ್ಕ್ನಲ್ಲೇ ಮಾಡಬೇಕು ಏನೇ ಪ್ರತಿಭಟನೆ ಮಾಡಿದ್ರು ಅನ್ನೋದು ಒಂದು ಸೂಚನೆ ಹೈಕೋರ್ಟ್ನಲ್ಲಿ ಬಂದಿದೆ. ಹಾಗಾಗಿ ಫ್ರೀಡಮ್ ಪಾರ್ಕ್ನಲ್ಲಿ ಸೊ ಈ ಒಂದು ಪ್ರತಿಭಟನಾ ರ್ಯಾಲಿಯನ್ನು ನಾವು ಐದನೇ ತಾರೀಕು ಹನ್ನೊಂದು ಗಂಟೆಗೆ ಹಮ್ಮಿಕೊಂಡಿದ್ದೀವಿ.
ರಾಹುಲ್ ಗಾಂಧಿಯವರು ಭಾಗವಹಿಸ್ತಾ ಇದ್ದಾರೆ. ವೇಣುಗೋಪಾಲು, ಸುರ್ಜೇವಾಲವರು ಬರ್ತಾರೆ ರಾಷ್ಟ್ರ ಮಟ್ಟದಲ್ಲಿ. ರಾಜ್ಯದಲ್ಲಿ ನಿಮಗೆ ಗೊತ್ತಿದ್ದಂಗೆ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಪಕ್ಷದ ಅಧ್ಯಕ್ಷರು, ಇನ್ನಿತರೆ ಸಚಿವರು, ಪಕ್ಷದ ಎಲ್ಲ ಮುಖಂಡರುಗಳು ಸೊ ಬರ್ತಾರೆ. ಇಡೀ ರಾಜ್ಯದ ಎಲ್ಲ ಬ್ಲ್ಯಾಕು ಮತ್ತು ಡಿಸ್ಟಿಕ್ ಪ್ರೆಸಿಡೆಂಟ್ಗಳು, ಮುಂಚೂಣಿ ಘಟಕದ ಅಧ್ಯಕ್ಷರುಗಳು, ಪ್ರಮುಖವಾದಂಥ ಡಿಪ್ಯೂಟೆಡ್ ಕ್ಯಾಂಡಿಡೇಟು, ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು ಎಲ್ಲರೂ ಭಾಗವಹಿಸ್ತಾರೆ. ರಾಷ್ಟ್ರ ರಾಜ್ಯದ ಎಲ್ಲ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರದವರು. ಮಂಡ್ಯ ಜಿಲ್ಲೆ ಹತ್ತಿರ ಇರೋದ್ರಿಂದ ಮಂಡ್ಯ ಜಿಲ್ಲೆಯಲ್ಲೂ ಸಹ ಪ್ರತಿಯೊಬ್ಬ ಪಕ್ಷದ ನಾವು ಏನು ಬ್ಲ್ಯಾಕು ಅಥವಾ ಯೂತು ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಮಹಿಳಾ ಘಟಕ ಮತ್ತು ಮುಂಚೂಣಿ ಘಟಕದ ಎಲ್ಲ ಪ್ರಮುಖರು ಎಲ್ಲರೂ ಸಹ ವಾಲಂಟಿಯರಾಗಿ ಬರಬೇಕು ಅಂತ. ಜೊತೆಗೆ ಪ್ರತಿ ತಾಲೂಕಿನಲ್ಲೂ ನಮ್ಮೆಲ್ಲ ಶಾಸಕರು, ಆ ತಾಲೂಕಿನ ಡಿಪ್ಯೂಟೆಡ್ ಕ್ಯಾಂಡಿಡೇಟು ಮುಖಂಡರುಗಳು ಸಹ ನಮ್ಮ ಜಿಲ್ಲಾ ಅಧ್ಯಕ್ಷರು ಅದನ್ನೆಲ್ಲ ಗಮನಿಸ್ತಾರೆ, ಎಲ್ರಿಗೂ ಮಾತನಾಡ್ತಾರೆ. ಸೊ ತಮ್ಮ ಮೂಲಕ ನಾನು ಇಡೀ ಏಳು ತಾಲೂಕಿನ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೆ, ಕಾರ್ಯಕರ್ತರಿಗೆ ಸೊ ಒಂದು ಕನಿಷ್ಠ ಇಲ್ಲಿಂದ ಐದು ಸಾವಿರ ಜನ ನಾವು ಬೆಂಗಳೂರಿಗೆ ಹೋಗಬೇಕು ಅನ್ನೋ ಒಂದು ನಿರ್ಧಾರವನ್ನು ನಾನು, ನಮ್ಮ ಶಾಸಕರಾದಂಥ ನರೇಂದ್ರ ಸ್ವಾಮಿಯವರು, ಬಾಬಣ್ಣವರು, ರವಿ, ಉದಯಿ, ಸೊ ನಮ್ಮ ಗಂಗಾಧರು, ಕೆ ಆರ್ ಪೇಟೆ ನಮ್ಮ ಚಂದ್ರಶೇಖರು, ದೇವರಾಜ್ ಇರ್ಬೋದು, ನಮ್ಮ ಪಾಂಡವಪುರದಲ್ಲಿ ನಮ್ಮ ತ್ಯಾಗರಾಜು ಮತ್ತು ಇನ್ನಿತರೆ ಮುಖಂಡರು ರವಿ ಭೋಜೇಗೌಡರು, ಎಲ್ಲ ನಮ್ಮ ಎಚ್ ಪಿ ರಾಮಣ್ಣ, ಸೊ ಈ ಥರ ಎಲ್ಲರೂ ಸಹ ಮುಖಂಡರುಗಳು ಕೂತು ಮಾತನಾಡಿದ್ದೀವಿ. ಆ ತಾಲೂಕು ಜವಾಬ್ದಾರಿಯನ್ನು ಅವರವರು ಮಾಡ್ತಾರೆ. ಪೂರ್ಣ ಪ್ರಮಾಣದ ಉಸ್ತುವಾರಿಯನ್ನು ನಮ್ಮ ಜಿಲ್ಲಾ ಅಧ್ಯಕ್ಷರು ಅದನ್ನು ಮಾಡಿಸ್ತಾರೆ. ಅಲ್ಲಿಂದ ರಾಜ್ಯ ಮಟ್ಟದಿಂದನೂ ಸಹ ನಮ್ಮ ಇನ್ಚಾರ್ಜ್ ರಾಮ್ ಸ್ವಾಮಿಯವರು ಬಂದಿದ್ದಾರೆ, ರಾಮ್ ಪ್ರಸಾದ್ ಅವರು ಬಂದಿದ್ದಾರೆ. ಹಾಗಾಗಿ ಎಲ್ಲರೂ ಸಹ ಈ ಜವಾಬ್ದಾರಿಯನ್ನು ತಗೊಂಡು ಐದನೇ ತಾರೀಕು ಹನ್ನೊಂದು ಗಂಟೆ ಅಂದರೆ ಅಲ್ಲಿ ಸೊ ಭಾಳ ಹೆಚ್ಚು ಜನ ಬರೋ ಅವಕಾಶ ಇರೋದ್ರಿಂದ ಒಂಬತ್ತು ಗಂಟೆಗೆ ಸೊ ಅಲ್ಲಿ ಬಂದು ಹತ್ತಿರಕ್ಕೆ ಬರಲಿಕ್ಕೆ ವೆಹಿಕಲ್ ಆಗಲ್ಲ, ಮೆಜೆಸ್ಟಿಕ್ಕು ಅಥವಾ ಅಲ್ಲಿ ನಿಲ್ಲಿಸಿ ನಡ್ಕೊಂಡು ಹತ್ತು ಗಂಟೆ ಒಳಗಡೆ ಸೊ ಫ್ರೀಡಮ್ ಪಾರ್ಕ್ನಲ್ಲಿ ಇರಬೇಕು ಅಂತೇಳಿ ತಮ್ಮ ಮೂಲಕ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು, ಕಾರ್ಯಕರ್ತರು, ಯುವಕರೇ ಹೆಚ್ಚು ಬರಲಿ, ಇವರಿಗೆ ಅವ್ರಿಗೆ ಅದನ್ನು ಸೊ ತಿಳ್ಕೊಳ್ಳೋ ಆಸಕ್ತಿನೂ ಇರಬೇಕು. ಮತ್ತು ಮುಂದೆ ಈ ಥರದ ಇವತ್ತು ಆಡಳಿತ ದೇಶದಲ್ಲಿ ಮಾಡ್ತಾ ಇರ್ತಕ್ಕಂಥ ಬಿ ಜೆ ಪಿಯವರ ಏನೆಲ್ಲ ಕೈ ಚಳಕ ಇದೆ ಅನ್ನೋದನ್ನು ಅಲ್ಲಿ ಅವರು ಸ್ಪಷ್ಟವಾದಂಥ ರೀತಿಯಲ್ಲಿ ಯಾವ ರೀತಿ ರಿಸರ್ಚ್ ಮಾಡ್ದೋ, ಯಾವ ರೀತಿ ತಪ್ಪನ್ನು ನಾವು ಕಂಡಿಡ್ದಿದ್ದೀವಿ, ಏನಾಗಿದೆ ಅನ್ನೋದು ಇಲ್ಲಿ ಆದಮೇಲೆ ಮಹಾರಾಷ್ಟ್ರದಲ್ಲೂ ಇದೇ ಥರ ಆಗಿದೆ ಅನ್ನೋದು ವಿಚಾರವನ್ನು ಚರ್ಚೆ ಮಾಡ್ತಾರೆ. ಅದು ಸಂಪೂರ್ಣ ಮಾಹಿತಿಯನ್ನು ರಾಹುಲ್ ಗಾಂಧಿಯವರೇ ಚರ್ಚೆ ಮಾಡೋದ್ರಿಂದ ನಾವು ಅದರ ಬಗ್ಗೆ ಮಾತನಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಬಿಫೋರ್ ಆ ಪ್ರತಿಭಟನಾ ರ್ಯಾಲಿಗಿಂತ ನಾವು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡೋದು ಬೇಡ ಅಂತ ಮೊನ್ನೆನೂ ಸಹ ಸಿದ್ದರಾಮಯ್ಯನವರಲ್ಲಿ, ಡಿ ಕೆ ಶಿವಕುಮಾರಲ್ಲಿ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿಲ್ಲ. ಅದು ಅಲ್ಲೇ ಸಂಪೂರ್ಣವಾಗಿ ಆ ಪ್ರತಿಭಟನಾ ರ್ಯಾಲಿನಲ್ಲೇ ಸಂಪೂರ್ಣವಾಗಿ ಇದರ ಗಂಭೀರವಾದಂಥ ವಿಚಾರವನ್ನು ಚರ್ಚೆ ಮಾಡೋದಕ್ಕೆ ತೀರ್ಮಾನ ಆಗಿರೋದ್ರಿಂದ ದಯಮಾಡಿ ತಮ್ಮ ಮೂಲಕ ಜಿಲ್ಲೆಯ ಎಲ್ಲ ಶಾಸಕರ ಜೊತೆ ನಾವು ಮಾತನಾಡಿದ್ದೀವಿ. ಜಿಲ್ಲಾಧ್ಯಕ್ಷರು, ಎಲ್ಲ ಲೀಡ್ರ್ಗಳ ಜೊತೆ, ಮುಂಚೂಣಿ ಅಧ್ಯಕ್ಷರುಗಳು, ಯೂತ್ಸು, ಮಹಿಳಾ ಘಟಕಗಳ ಎಲ್ಲ ಘಟಕಗಳಿಗೆ ಮಾತನಾಡಿದ್ದಾರೆ. ದಯಮಾಡಿ ನಮ್ಮ ಕಾರ್ಯಕರ್ತರು, ಬಂಧುಗಳು, ಕಾಂಗ್ರೆಸ್ಸಿನ ಬಂಧುಗಳು, ಐದನೇ ತಾರೀಕು ನೀವೆಲ್ಲರೂ ಸಹ ಬೆಂಗಳೂರಿನಲ್ಲಿ ರಾಹುಲ್ ಗಾಂಧಿಯವರು ಬರತಕ್ಕಂಥ ರ್ಯಾಲಿ, ಮ ಮತ ಕಳ್ಳತನದ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥ ರ್ಯಾಲಿಗೆ ಬರಬೇಕು ಅಂತೇಳಿ ತಮ್ಮ ಮೂಲಕ ವಿನಂತಿ ಮಾಡ್ತೀನಿ.
ಅಂದಾಜು ಎಷ್ಟು ಲಕ್ಷ ಜನ ಸೇರ್ಬೋದು ಸರ್?
ಅಲ್ಲಿ ಲಕ್ಷಗಟ್ಟಲೆ ಸೇರಿಸುವಂಥ ಜಾಗ ಅಲ್ಲ. ಈಗೇನಾಗಿದೆ, ಬೇರೆ ಎಲ್ಲೋ ಔಟ್ಸ್ಕಟ್ಟಲ್ಲಿ ಮಾಡಿದ್ರೆ ಅದಕ್ಕೆ ಅಷ್ಟೊಂದು ಮಹತ್ವ ಇರಲ್ಲ. ಮತ್ತು ಎಲೆಕ್ಷನ್ ಕಮಿಷನ್ರಿಗೆ ನಾವು ಮೆಮೊರಂಡಮ್ ಕೊಡಬೇಕಾಗತ್ತೆ ಅಲ್ಲಿರ್ತಕ್ಕಂಥದ್ದಕ್ಕೆ. ಮತ್ತು ಪ್ರತಿಭಟನೆ ಮಾಡಬೇಕು, ಬಟ್ ಆದರೆ ಈಗ ಆರ್ ಸಿ ಬಿ ಇದೆಲ್ಲ ಆಗಿರೋದ್ರಿಂದ ಹೆಚ್ಚು ರ್ಯಾಲಿ ಮಾಡಬಾರ್ದು. ನಾವು ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ರ್ಯಾಲಿ ಮಾಡಬೇಕು ಅಂದ್ಕೊಂಡಿದ್ದು, ಅದೆಲ್ಲ ಹೈಕೋರ್ಟು ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡಿರೋದ್ರಿಂದ ಬಹುಶಃ ಅಲ್ಲಿ ಒಂದು ಐವತ್ತು ಅರವತ್ತು ಸಾವಿರ ಜನ, ಎಪ್ಪತ್ತು ಸಾವಿರ ಜನ ನಮ್ಮ ಆನಂದರಾವ್ ಸರ್ಕಲಿಂದ ಕೆ ಆರ್ ಸರ್ಕಲ್ವರೆಗೂ ಪೂರ್ತಿ ಅವತ್ತು ಒಂದು ದಿವಸಕ್ಕೆ ಆ ರೋಡನ್ನು ಬ್ಲ್ಯಾಕ್ ಮಾಡೋ ಥರ ಏನೋ ಒಂದು ರಿಕ್ವೆಸ್ಟನ್ನು ಸೊ ಸರ್ಕಾರಕ್ಕೆ ನಮ್ಮ ಪಾರ್ಟಿಯಿಂದ ಮಾಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಆ ಒಂದು ಅಕ್ಕಪಕ್ಕ ಅಂತಂದರೆ ಅಷ್ಟು ಒಂದು ಅರವತ್ತು ಎಪ್ಪತ್ತು ಸಾವಿರ ಜನ ಸೇರ್ಬೋದು, ಅಥವಾ ಮ್ಯಾಕ್ಸಿಮಮ್ ಸೊ ಹೊರಗಡೆಯಿಂದ ಎಲ್ಲ ಬಂದಾಗ ಒಂದು ಲಕ್ಷ ಜನ ಆಗ್ಬೋದು ಅಷ್ಟೇ. ಅಷ್ಟು ಆ ಒಂದು ಹಂತದಲ್ಲಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೆ.
ಮಹದೇವಪುರ ಮತ್ತು ರಾಜಾಜಿನಗರ ಎರಡೂ ಕ್ಷೇತ್ರಗಳಲ್ಲಿ ಮತಗಳ್ಳತನ ಆಗಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳಿದ್ದಾರೆ.
ಹ್ಞೂ
ಬಟ್ ಚುನಾವಣಾ ಆಯೋಗ ಅದು ನಿರಾಕರಿಸಿದೆ.
ಹ್ಞೂ
ನಾವು ಅವಾಗಿಂದ ಹೇಳ್ತಾ ಬರ್ತಿದ್ದಾರೆ ಕಾಂಗ್ರೆಸ್ನವರು. ಸೊ ಇದಕ್ಕೆ ನಾವು ಯಾವುದೇ ಮಾನ್ಯತೆ ಕೊಡಲ್ಲ ಅಂತ ಹೇಳಿ ಚುನಾವಣಾ ಆಯೋಗ ನಿನ್ನೆ ಕೂಡ ಹೇಳಿಕೆ ಮಾಡಿದೆ. ಸೊ ಯಾವ ರೀತಿ ಮತಗಳ್ಳತನ ಆಗಿದೆ ಅಂತ ಏನಾದ್ರು ಕೂಡ ಮಾಹಿತಿ ಇದೆಯಾ?
ಅದನ್ನೆಲ್ಲ ಅವತ್ತೇ ಬಿಡುಗಡೆ ಮಾಡಬೇಕು ಅನ್ನೋ ತೀರ್ಮಾನ ಪಾರ್ಟಿ ತಗೊಂಡಿರೋದ್ರಿಂದ ನಮಗೂ ಅದು ಮಾಹಿತಿಯನ್ನು ಎಲ್ರಿಗೂ ಕೊಟ್ಟಿಲ್ಲ. ಬಟ್ ಅಧ್ಯಕ್ಷರಿಗೆ, ಮುಖ್ಯಮಂತ್ರಿಗಳಿಗೆ ಗೊತ್ತಿದ್ರೂ ಅದು ಅದರ ಮಹತ್ವ ಇದಾಗೋದು ಬೇಡ ಅಂಥೇಳಿ ಸೊ ಐದನೇ ತಾರೀಕಿಗೆ ಅದ್ರ ಬಗ್ಗೆ ಸಂಪೂರ್ಣ ಚರ್ಚೆ ಇವತ್ತು ಪೇಪರಲ್ಲೂ ಇದೆ ನೋಡಿ. ಬಹುಶಃ ಅದು ಸತ್ಯ ಹೊರಗಡೆ ರಾಹುಲ್ ಗಾಂಧಿಯವರು ಬಿಟ್ಟ ತಕ್ಷಣ ದೊಡ್ಡ ಎಲೆಕ್ಷನ್ ಕಮಿಷನ್ ಮೇಲೆ ಸೊ ತಪ್ಪು ಅಥವಾ ಅದು ಸರಿ, ಅದ್ರ ಬಗ್ಗೆ ಏನು ಚರ್ಚೆ ಆಗ್ತಾಯಿದೆ, ಅದರ ಒಂದು ಗಂಭೀರವಾದ ವಿಚಾರ ಗೊತ್ತಾಗುತ್ತೆ ಅಂತೇಳಿ ಒಂದು ಪತ್ರಿಕೆಯಲ್ಲಿ ಕನ್ನಡಪ್ರಭದಲ್ಲಿ ಬಂದಿದೆ, ನೋಡಿದೆ ನಾನು ಇವತ್ತು. ಸೊ ಭಾಳ ಸೀರಿಯಸ್ ಆದಂಥ ಮ್ಯಾಟ್ರೆ ಇದು. ಪಕ್ಷದಲ್ಲಿ ಒಂದು ತೀರ್ಮಾನ ಆಗಿದೆ, ಅವತ್ತೇ ಅದನ್ನು ಪೂರ್ಣ ಸಂಪೂರ್ಣವಾಗಿ ಚರ್ಚೆ ಮಾಡೋದಂತ.
ವಿಷಯನೇ ಮಾಡ್ತೀರಾ ಅಥವಾ ಬೇರೆ ಇಶ್ಯೂಗಳು ಕೂಡ?
ಬೇರೆ ಬೇರೆ ಇಶ್ಯೂ ಏನೀಗ ಸದ್ಯಕ್ಕಿಲ್ಲ. ಸೊ ನಮ್ಮ ರಾಷ್ಟ್ರೀಯ ನಾಯಕರು ಬಂದಾಗ ಬೇರೆದು ಹೇಳ್ಬೋದೇನೋ. ಬಹುತೇಕ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಅದೊಂದು ಪರ್ಟಿಕ್ಯುಲರಾಗಿ ಅದೊಂದೇ ವಿಷಯಕ್ಕೆ ಒಂದು ದೊಡ್ಡ ಪ್ರತಿಭಟನೆ ರ್ಯಾಲಿ ಆಗುತ್ತೆ.
ಸರ್, ಈಗ ಲೋಕಸಭಾ ಚುನಾವಣೆ ಸಂದರ್ಭದಲ್ಲೂ ಆಗಿತ್ತು, ನಿಮ್ಮದೇ ಸರ್ಕಾರನೂ ಕೂಡ ಇದೆ. ಅಂಥದ್ರಲ್ಲಿ ನಿಮ್ಮ ಏನಾರ ಒಂದು ಸ್ವಲ್ಪ ಆ, ಲೋಪದಿಂದ ಈ ಥರದ್ದೆಲ್ಲ ಆಗ್ತಾ ಇದೆಯಾ? ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಕೂಡ ಈ ಥರ ಮತಗಳ್ಳತನ ಆಗುತ್ತೆ ಅಂದ್ರೆ ಯಾವ ರೀತಿ?
ನಮ್ಮ ನಮ್ಮ ಲೋಪ ಅಂದರೆ ಅವರು ರಾಷ್ಟ್ರ ಮಟ್ಟದ ಪಕ್ಷ ಎರಡೂ ಇದ್ರೂ ಈಗ ರಾಷ್ಟ್ರದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥದ್ದು ಬಿ ಜೆ ಪಿ ಮತ್ತು ಎಲೆಕ್ಷನ್ ಕಮಿಷನ್ನ ಅವರು ದುರುಪಯೋಗ ಮಾಡ್ಕೋತಾರೆ ಅನ್ನೋದನ್ನು ನಾವು ಮೊದಲಿಂದನೂ ಹೇಳ್ತಾ ಬಂದಿದ್ದೀವಿ. ಕಾನ್ಸ್ಟಿಟ್ಯೂಷನ್ನ ವ್ಯಾಪ್ತಿನಲ್ಲಿರ್ತಕ್ಕಂಥ ಎಲೆಕ್ಷನ್ ಕಮಿಷನ್ ರೇಟ್ ಏನಿದೆ ಅದನ್ನು ದುರುಪಯೋಗವನ್ನು ಬಿ ಜೆ ಪಿಯ ಇವತ್ತಿನ ಕೇಂದ್ರ ಸರ್ಕಾರ ಮಾಡ್ಕೋತಾ ಇದೆ ಅಂತ. ನಮ್ಮಲ್ಲಿ ಹೌದು, ನಾವು ಇದ್ದು ಯಾಕೆ ಇವಾಗತ್ತೆ ಅಂತ ನಮ್ಮಲ್ಲಿ ಸ್ವಲ್ಪ ಉದಾಸೀನ, ಈ ಥರ ಆಗ್ಲಿಕ್ಕೆ ಸಾಧ್ಯನಾ ಅಥವಾ ಇಲ್ಲ ಹೇಳಿದ್ರೆ ಅದನ್ನು ಸೀರಿಯಸ್ಸಾಗಿ ಗಂಭೀರವಾಗಿ ತಗೊಳ್ಳದೇ ಇರತಕ್ಕಂಥದ್ದು ಪಕ್ಷದಲ್ಲಿ ಇವೆಲ್ಲ ಚರ್ಚೆ ಆಗಿದೆ. ಸೊ ಎಲ್ಲ ಶಾಸಕರಿಗೂ ಎಲ್ಲ ನಮ್ಮ ಕ್ಯಾಂಡಿಡೇಟ್ಗಳಿಗೂ ಮುನ್ಸೂಚನೆ ನಮ್ಮ ಪಕ್ಷದಿಂದ ಕೊಟ್ಟಿದ್ರೂ ನಾವು ಅದನ್ನು ಎಚ್ಚೆತ್ಕೊಳ್ಳದೆ ಇರ್ತಕ್ಕಂಥದ್ರಿಂದ ಈ ಥರದ್ದೆಲ್ಲ ಆಗುತ್ತೆ. ಬಟ್ ಗ್ರಾಮೀಣ ಪ್ರದೇಶದಲ್ಲಿ ಸ್ವಲ್ಪ ಇದು ಹೆಚ್ಚಿಗೆ ಆಗಲಿಕ್ಕೆ ಅವಕಾಶ ಆಗಲ್ಲ. ಯಾಕೆ ಅಂದರೆ ಅವ್ರವ್ರ ಊರಲ್ಲಿ ಇವ್ರು ಕ್ಯಾ ಇವರು ನಮ್ಮವರ ಇಲ್ಲವಾ ಅಥವಾ ಇವರು ನಮ್ಮೂರಿನವರ ಅಥವಾ ಇದ್ದರೆ ಹೊರಗಡೆ ಹೋಗಿದ್ರು ಬಂದಿದ್ದಾರ ಗೊತ್ತಾಗುತ್ತೆ. ಬೆಂಗಳೂರಿನೊಳಗಡೆ ಈ ಬೂತ್ನವರು ಆ ಬೂತು, ಆ ಬೂತ್ನವರು ಈ ಬೂತು ಯಾರೂ ಕಂಡುಹಿಡಿಯೋಕ್ಕಾಗಲ್ಲ. ಜೊತೆಗೆ ವೋಟರ್ಸ್ನ ಇಲ್ಲಿಂದ ಅಲ್ಲಿಗೆ ಹಾಕಿರ್ತಾರೆ, ಅಲ್ಲಿಂದ ಇಲ್ಲಿಗೆ ಹಾಕಿರ್ತಾರೆ. ಕೆಲವ್ರಿಗೆ ವಯಸ್ಸಾದವ್ರಿಗೆ ಇಲ್ಲಿಂದ ಯಾವುದೋ ಒಂದು ಬೂತಲ್ಲಿ ತೋರಿಸಿದ್ರೆ ಅಲ್ಲಿ ಹೋಗೋಕ್ಕಾಗಲ್ಲ. ಕೆಲವರಿಗೆ ಸಡನ್ನಾಗಿ ಹೋದಾಗ ನೀವು ಅಲ್ಲಿ ಹೋಗಿ ಅಂತ ಅಂದರೆ ಅದ್ರ ಬಗ್ಗೆ ಆಸಕ್ತಿ ಕಡಿಮೆ ಆಗುತ್ತೆ. ಮೊದಲೇ ನೀವು ನೋಡಿದ್ದೀರ ಮೂವತ್ತರಿಂದ ಐವತ್ತು ಪರ್ಸೆಂಟ್ ವೋಟಿಂಗ್ ಪೋಲಿಂಗ್ ಆಗೋದು ಬೆಂಗಳೂರಿನಲ್ಲಿ. ಸೊ ಈ ಥರದ್ದೆಲ್ಲ ಮತ್ತು ರಾಜಾಜಿನಗರದಲ್ಲೂ ಸಹ, ನಮ್ಮ ಗಾಂಧಿನಗರದಲ್ಲೂ ಸಹ ಒಂದೇ ವಾರ್ಡಲ್ಲಿ ಏಳೆಂಟು ಸಾವಿರ ನಮ್ಮ ಇವರು ದಿನೇಶ್ ಗುಂಡೂರಾವ್ ಅವರು ಅವರ ಶ್ರೀಮತಿಯರೇ ಅದನ್ನು ಸಂಪೂರ್ಣ ಪ್ರತಿಯೊಂದು ಬೂತಲ್ಲಿ ಮತ್ತು ಮನೆ ಮನೆಗೆ ಲೆಕ್ಕ ಹಾಕಿಸಿ ನೋಡಿದ್ದಾರೆ. ಕೆಲವು ಐದು ಜನ ಇರೋ ಕಡೆ ಕೆಲವು ಮೂರು ಜ ಓಟೇ ಇರಲ್ಲ. ಕೆಲವರಿಗೆ ಕೆಲವು ಬೂತಲ್ಲಿ ಕೆಲವು ಮನೆಯಲ್ಲಿ ಅವ್ರು ಅವ್ರು ಯಾರೂ ವಾಸನೆ ಇಲ್ಲ, ವೋಟಿಂಗ್ ಇದೆ, ಈ ಥರದ್ದೆಲ್ಲ ಇದೆ ಅನ್ನೋದು. ಬಹುಶಃ ಸಂಪೂರ್ಣ ಇದನ್ನು ಭಾಳ ದಿವಸದಿಂದ ನಡೀತಿತ್ತು ಚರ್ಚೆ, ಬಟ್ ಆದರೆ ಕಂಪ್ಲೇಂಟ್ ಇತ್ತು. ಬಟ್ ಅದನ್ನು ಸಂಪೂರ್ಣ ಮಾಹಿತಿ ಕೊರತೆಯಿಂದ ನಾವು ಇದನ್ನು ಮಾಹಿತಿ ರಿಸರ್ಚ್ ಮಾಡೇ ಇದನ್ನು ಮಾಡಬೇಕು ಅನ್ನೋ ಒಂದು ಕಾರಣದಿಂದ ಈಗ ಫೈನಲ್ಲಾಗಿ ಒಂದು ಕನ್ಕ್ಲೂಷನ್ಗೆ ಬಂದ ಮೇಲೆ ರಾಹುಲ್ ಗಾಂಧಿಯವರು ಇದನ್ನು ಅವರು ಎಕ್ಸ್ಪ್ರೆಸ್ ಮಾಡಿದ್ದಾರೆ, ಈ ವಿಚಾರನ ತಗೊಂಡಿದ್ದಾರೆ.
ಸರ್, ಈಗ ಮ ವಿದ್ಯುನ್ಮಾನ ಯಂತ್ರದ ಬಗ್ಗೆ.
ಮತಪಟ್ಟಿಯಲ್ಲಿ ಲೋಪನ ಅಥವಾ
ಮತ್ ಮತಪಟ್ಟಿನಲ್ಲಿ ವಿದ್ಯಮಾನದ ಬೇರೆ ಸಬ್ಜೆಕ್ಟು, ಮತಪಟ್ಟಿನಲ್ಲಿ ಈ ಥರದ ಮತಗಳನ್ನ ಕೆಲವು ತೆಗಿಯೋದು, ಕೆಲವು ಸೇರಿಸೋದು, ಕೆಲವು ಡೂಪ್ಲಿಕೇಟು, ಕೆಲವರು ಇಲ್ಲದೆ ಇರ್ತಕ್ಕಂಥದ್ದು, ಈ ಥರದ್ದು ಇದಾಗಿರತಕ್ಕಂಥದ್ದು ಮೇಜರು. ಈ ಅಸೆಂಬ್ಲಿ ಎಲೆಕ್ಷನ್ಗೂ ಲೋಕಸಭೆ ಎಲೆಕ್ಷನ್ಗೂ ಐವತ್ತೆರಡು ಸಾವಿರ ಮತ ಆ್ಯಡ್ ಆಗಿದೆ ಅಂತೇಳಿ ಮಹದೇವಪುರದಲ್ಲಿ ಕಂಪ್ಲೇಂಟ್ ಬಂದಿದೆ.
ಮಹಾರಾಷ್ಟ್ರದಲ್ಲಿ ನೂರ ನಲವತ್ತಾರು ಸೀಟ್ ಕಂಟೆಸ್ಟ್ ಮಾಡಿದ್ರು ಬಿಜೆಪಿಯವರು, ನೂರ ಮೂವತ್ತೆರಡು ಸೀಟ್ ಬಂದ್ರು.
ಹ್ಞೂ ಹ್ಞೂ
ಅದರಲ್ಲಿ ತೊಂಬತ್ತು ಮತಕ್ಷೇತ್ರಗಳಲ್ಲಿ ಸಂಜೆ ಐದು ಗಂಟೆ ಮೇಲೆ ಸುಮಾರು ಆರ್ನೂರು ಮತಗಳ ಪ್ರಮಾಣ ಜಾಸ್ತಿ ಆಗಿತ್ತು. ಸೊ ಒಂದು ನಿಮಿಷಕ್ಕೆ ಒಂದು ಮತಕ್ಕೆ ಅಂದ್ರೆ ಕೂಡ ಮುಂದಿನ ಹತ್ತು ಗಂಟೆ ಟೈಮ್ ಮತ ಚಲಾವಣೆ ಆಗಬೇಕಿತ್ತು.
ಹ್ಞೂ
ಬಟ್ ಆರು ಗಂಟೆ ಎಲ್ಲ ಮತ ಮುಗಿತು. ರಾಹುಲ್ ಗಾಂಧಿ ಅವರು ಇದನ್ನ ಅವಾಗಲೇ ವಾಯ್ಸ್ ಮಾಡಿದ್ರು. ಬಟ್ ಯಾಕೆ ಕರ್ನಾಟಕ ಕಾಂಗ್ರೆಸ್ ಇದಕ್ಕೆ ದನಿಗೂಡಿಸ್ತಿಲ್ವಲ್ಲ?
ಇಲ್ಲ, ಇದನ್ನು ನಾನು ಹೇಳಿದ್ನಲ್ಲ ಮೊದಲೇ, ಸ್ವಲ್ಪ ಪಕ್ಕಾ ರಿಪೋರ್ಟ್ ತೊಗೊಂಡು ಹೋದರೆ ಎಲೆಕ್ಷನ್ ಕಮಿಷನ್ ಮೇಲೆ ನಾವು ಕಂಪ್ಲೇಂಟ್ ಮಾಡ್ತಾ ಇರೋದು. ಸೊ ಸಾಧಾರಣವಾದ ರೀತಿಯಲ್ಲಿ ನಾವು ಚರ್ಚೆ ಮಾಡಿದ್ರೆ ಅದು ಅಷ್ಟೊಂದು ಮಹತ್ವ ಸಿಗಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಟೈಮ್ ತೊಗೊಂಡಿದ್ದಷ್ಟೇ, ತಗೋಬಾರ್ದಂತಲ್ಲ. ರಾಷ್ಟ್ರೀಯ ನಾಯಕರು ನಮ್ಮ ಪಕ್ಷದ ತೀರ್ಮಾನವನ್ನು ನಾವೆಲ್ಲರೂ ಸಹ ಗೌರವಿಸ್ತೀವಿ ಮತ್ತು ವಾಸ್ತವವಾಗಿ ನಡೆದಿರ್ತಕ್ಕಂಥದ್ದು ಇದು ಮಹಾರಾಷ್ಟ್ರದಲ್ಲಿರ್ಬೋದು, ಮಹದೇವಪುರದಲ್ಲಿರ್ಬೋದು, ಸೆಂಟ್ರಲ್ ರಾಜಾಜಿನಗರ, ಗಾಂಧಿನಗರ ಇಲ್ಲಿ ಏನು ನಡೆದಿದೆ ಅದನ್ನು ಪ್ರೂವ್ ಆಗಿರೋದಕ್ಕೇ ಈಗ ನಾವು ಇಷ್ಟೊಂದು ಗಂಭೀರವಾಗಿ ತೊಗೊಂಡು.
ಸರ್, ಮಹಾರಾಷ್ಟ್ರದಲ್ಲಿ ಲೋಕಸಭಾ ಚುನಾವಣೆಯ ನಂತರ ಐವತ್ತು ಬರೀ ಐದು ತಿಂಗಳಲ್ಲಿ ಒಂದು ಐವತ್ತು ಲಕ್ಷ ಜನನ ಸೇರಿಸಿದ್ದಾರೆ.
ಎಲ್ಲ ಮಾಹಿತಿ ಭಾನುವಾರ
ಈಗ ಬಿಹಾರದಲ್ಲಿ ಮಾಡ್ತಾ ಇರುವಂತ ಇದರಲ್ಲಿ ಅರವತ್ತೈದು ಲಕ್ಷ ಮತದಾರರು ಈಗ ಹೊರಗುಳಿತಾ ಇರುವಂಥದ್ದು. ಒಂದು ಏನು ಅಂತಂದ್ರೆ, ಈಗ ಕೇಂದ್ರ ಸರ್ಕಾರ I T E D ಈ ಥರದ್ದೆಲ್ಲ ದುರುಪಯೋಗ ಮಾಡ್ಕೊತಾ ಚುನಾವಣಾ ಆಯೋಗವನ್ನು ಮಾಡ್ಕೊತಾ ಇದೆ ಅನ್ನೋದು ಸಾರ್ವಜನಿಕವಾಗಿ ವ್ಯಕ್ತವಾಗಿರುವಂಥದ್ದು.
ಅದೇ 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 ವಿಚಾರದಲ್ಲಿ ನೀವು ಈಗ ಮಂಗಳವಾರ ಐದನೇ ತಾರೀಕು ಮಾಡ್ತಾ ಇರೋದು. ಕೇಂದ್ರ ಸರ್ಕಾರ ಈಗ ಹೇಗೆ ಇನ್ಕಮ್ ಟ್ಯಾಕ್ಸ್ ಇ ಡಿನ I ಟಿನ ದುರುಪಯೋಗ ಮಾಡ್ಕೊಂಡು ರಾಜಕಾರಣವನ್ನು ಮಾಡ್ತಾ ಇದ್ದಾರೋ ಹಾಗೆಯೇ ಎಲೆಕ್ಷನ್ ಕಮಿಷನ್ನೂ ಸಹ ದುರುಪಯೋಗ ಮಾಡ್ಕೋತಾ ಇದ್ದಾರೆ. ಇದಾಗಬಾರ್ದು ದೇಶಕ್ಕೆ, ಮುಂದೆ ಪ್ರಜಾಪ್ರಭುತ್ವಕ್ಕೆ ಅನಾಹುತ ಇದು. ಇದು ದೇಶದ ಅಭಿವೃದ್ಧಿ, ಪ್ರಗತಿ ಮತ್ತು ಡೆಮಾಕ್ರಸಿಗೇ ಇದು ಭಾಳ ಎಫೆಕ್ಟ್. ಅದಕ್ಕೋಸ್ಕರ ಪ್ರತಿ ಇಲ್ಲಿ ಪಕ್ಷ ಮುಖ್ಯ ಅಲ್ಲ, ಕಾಂಗ್ರೆಸ್ನವ್ರು ಈ ಸಬ್ಜೆಕ್ಟ್ ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ. ಇದು ಈ ರಾಷ್ಟ್ರ ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವದ ದೇಶ, ಇದು ಉಳಿಬೇಕು. ಯಾರು ರೈಟ್ ಟೈಮ್ನಲ್ಲಿ ರೈಟ್ ಕ್ವಶನ್ನ ರೈಸ್ ಮಾಡ್ತಾರೋ ಆವಾಗ ಇಡೀ ದೇಶದ ಜನ ಇದರ ಜೊತೆ ನಿಲ್ಲಬೇಕಾಗತ್ತೆ ಅನ್ನೋದು ನಮ್ಮ ವಿನಂತಿ.
ಈ ಬೆಳವಣಿಗೆ ನೋಡಿದ್ರೆ ಸರ್ ಸರ್ ಈ ಬೆಳವಣಿಗೆ ನೋಡಿದ್ರೆ ವಿದ್ಯುನ್ಮಾನ ಮತಯಂತ್ರವನ್ನೇ ಪರಿಷ್ಕರಣೆ ಮಾಡಬೇಕು ಅಂತ ಏನಾದ್ರು ಸಜೆಸ್ಟ್ ಮಾಡಬೇಕು ಅಂತ ಅನ್ಸುತ್ತೆ.
ಹಾಂ,
ವಿದ್ಯುನ್ಮಾನ ಮತಯಂತ್ರ ಇದೆಯಲ್ಲ ಸರ್, ಅದನ್ನೇ ಏನಾದ್ರು ಪರಿಷ್ಕರಣೆ ಮಾಡಬೇಕು ಅಥವಾ?
ಅದನ್ನು ಬಾ ಈಗ ಇದೆಲ್ಲ ಚರ್ಚೆ ಆದ ಮೇಲೆ ಪಾರ್ಲಿಮೆಂಟಲ್ಲಿ ಮತ್ತು ರಾಷ್ಟ್ರಾದ್ಯಂತ ಇದೆಲ್ಲ ಚರ್ಚೆ ಸ್ಟಾರ್ಟ್ ಆಗುತ್ತೆ.
ಭಾನುವಾರ ಮಂಗಳವಾರ.
ನೋಡೋಣ ಮುಂದೆ ಯಾವ್ಯಾವ ಥರ ಆಲ್ ಇಡೀ ದೇಶದ ಎಲ್ಲ ವಿರೋಧ ಪಕ್ಷಗಳು ಸಹ ಈ ವಿಚಾರವನ್ನು ಗಂಭೀರವಾಗಿ ತಗೋಬೇಕು ಅಂತೇಳಿ ತೀರ್ಮಾನ ತಗೊಂಡಿರೋದ್ರಿಂದ ನೋಡೋಣ, ಪಾರ್ಲಿಮೆಂಟ್ ಹಂತದಲ್ಲೇ ತೀರ್ಮಾನ ಆಗಬೇಕಾಗಿರೋದ್ರಿಂದ.
ಯಾಕೆಂದ್ರೆ ಕಾಂಗ್ರೆಸ್ ಸೋತಾಗೆಲ್ಲ ಇ ವಿ ಎಂ ಯಂತ್ರ ದೋಷ,
ವಿಚಾರ ಮುನ್ನೆಲೆಗೆ ಬರುತ್ತೆ, ಗೆದ್ದಾಗ ಪ್ರಶ್ನೆನೇ ಬರಲ್ಲ. ಯಾಕೆ ಅಂತ ಬಿಜೆಪಿ ಅವ್ರು ಕೇಳೋದು.
ಇದು ನಾನು ಹೇಳಿದ್ನಲ್ಲ, ಅದು ಒಂದು ಭಾಗ ಇದೆ, ಆದರೆ ಇದಕ್ಕೂ ಅದಕ್ಕೂ ಹೋಲಿಕೆ ಇಲ್ಲ. ಈ ವೋಟರ್ಸ್ ಅದೇ ಈಗ ಈಗ ಕ್ಲಬ್ ಮಾಡೋದು ಬೇಡ, ಅದು ಒಂದು ಸಬ್ಜೆಕ್ಟ್ ಅಲೇವಿದೆ, ಇಲ್ಲ ಅಂತಲ್ಲ.
ಅಲ್ಲ, ಆ ವಿಚಾರ ಫುಲ್ಲು ನೀವು ಗೆದ್ದ ಕೈ ಬಿಟ್ಬಿಡ್ತೀರಾ, ಪರಿಷ್ಕರಣೆ ಅಂತ
ಇದು ಮತಕಳ್ಳತನದ್ದೇ ಬೇರೆ, ಇ ವಿ ಎಮ್ ಮಿಷನ್ದೇ ಬೇರೆ. ಈಗ ಮ ಐದನೇ ತಾರೀಕು ನಡೀತಕ್ಕಂಥದ್ದು ಮತಕಳ್ಳತನದ ಒಂದು ಪ್ರತಿಭಟನಾ ರ್ಯಾಲಿ ನಡೆಯುತ್ತೆ, ಪ್ರತಿಭಟನಾ ಒಂದು ಸಮಾರಂಭ ನಡೆಯುತ್ತೆ. ಇದಾದ ಮೇಲೆ ಬಹುಶಃ ರಾಷ್ಟ್ರ ಮಟ್ಟದಲ್ಲಿ ಇನ್ನೂ ಅನೇಕ ಬಾರಿ ಆಗ್ಬೋದು. ಅನೇಕ ವಿರೋಧ ಪಕ್ಷಗಳೆಲ್ಲ ಇದಕ್ಕೆ ಕೈ ಜೋಡಿಸ್ತಾ ಇದೆ. ಇದೆಲ್ಲ ಯಾವ ಹಂತಕ್ಕೆ ತೊಗೊಂಡೋಗ್ತಾರೆ ಅನ್ನೋದನ್ನು ನಮ್ಮ ರಾಷ್ಟ್ರೀಯ ನಾಯಕರೇ ಐದನೇ ತಾರೀಕು ಹೇಳ್ತಾರೆ.
ಅಲ್ಲ, ಮೂವತ್ತು ಸೀಟ್ ಗೆದ್ದಿರೋದು ಕೂಡ ನಮ್ಗೆ ಅನುಮಾನ ಇದೆ ಅಂತ ಹೇಳ್ತಾರೆ.
ಈಗ ರಾಹುಲ್ ಗಾಂಧಿ ಅವರು ಮತಗಳ್ಳತನದ ನಮ್ಮ ಸಾಕ್ಷ್ಯಗಳ ದೊಡ್ಡ ಬಾಂಬೆ ಇದೆ ಅಂತ ಆ, ರಾಹುಲ್ ಅವರು ಹೇಳ್ತಾರೆ. ಆದ್ರೆ ಚುನಾವಣಾ ಆಯೋಗ ಅದನ್ನ ನಿರಾಕರಿಸಿದೆ. ಇದು ಆಧಾರ.
ಚುನಾವಣೆ ಆಯೋಗ ಒಪ್ಕೊಂಡ್ರೆ ಮುಗ್ದೇ ಹೋಯ್ತಲ್ಲ. ಚುನಾವಣೆ ಆಯೋಗ ನವೀನ್ ಒಪ್ಕೊಂಬಿಟ್ರೆ ಅಲ್ಲಿಗೆ ಚುನಾವಣಾ.